Hi friends, welcome back to my channel Be Happy. ಇವತ್ತಿನ ದಿನಗಳಲ್ಲಿ ಎಲ್ಲ ಕಡೆ ಎಲ್ಲರಿಗೂ ಕೂಡ ಹೆಲ್ತ್ ಕಾನ್ಷಿಯಸ್ ಎಷ್ಟು ಹೆಚ್ಚಾಗಿದೆ ಅಲ್ವಾ? ಯಾಕೆಂದರೆ ಇವಾಗಿನ ವಾತಾವರಣನೇ ಆ ರೀತಿ ಆಗಿಬಿಟ್ಟಿದೆ. ನಾವು ಬಿಟ್ಟು ಬಂದಿರೋಂತಹ, ಕಳೆದು ಹೋಗಿರೋಂತಹ ಹಳೇ ಕಾಲದ ಅಡುಗೆಗಳು, ತರಕಾರಿಗಳನ್ನ ಮತ್ತೆ ಹುಡುಕಿ ಅದರಲ್ಲಿ ಹೊಸ ಹೊಸ ರೆಸಿಪೀಸ್ಗಳನ್ನ ಮಾಡುವಂತಹ ಒಂದು ಸಮಯ ಇವಾಗ ಬಂದಿದೆ. ಸೊ ನಾನು ಕೂಡ ಅದೇ ರೀತಿಯಲ್ಲಿ ಇವತ್ತು ಸಿಹಿ ಕುಂಬಳಕಾಯಿ ಅಂದರೆ ವಿಟಮಿನ್ ಸಿ ಮತ್ತು ಫೈಬರ್ ಹೆಚ್ಚಾಗಿರುವಂತಹ, ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುವಂತಹ ಸಿಹಿ ಕುಂಬಳಕಾಯಿ ಅಥವಾ ಸ್ವೀಟ್ ಪಂಪ್ಕಿನ್ ಅದನ್ನು ಯೂಸ್ ಮಾಡಿಕೊಂಡು ರೊಟ್ಟಿನ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಸ್ಮೂತಾಗಿ ಬೇಕಾದರೆ ಸ್ಮೂತಾಗೂ ಮಾಡ್ಕೋಬಹುದು, ಖಡಕ್ಕಾಗಿ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿಯಾಗಿರ್ಬೇಕಂದ್ರೆ ಹಾಗೆ ಕೂಡ ಮಾಡ್ಕೋಬಹುದು. ಅಲ್ಲದೆ ತೆಳುವಾಗಿ ರೊಟ್ಟಿನ ತಟ್ಟೋದಕ್ಕೆ ನನಗೆ ಬರೋದೇ ಇಲ್ಲ, ಯಾವಾಗೂ ರೊಟ್ಟಿ ದಪ್ಪ ದಪ್ಪನಾಗಿ ಬಂದ್ಬಿಡುತ್ತೆ, ನೀಟಾಗಿ ಬರೋದಿಲ್ಲ, ಕಿತ್ತೋಗುತ್ತೆ ಅನ್ನೋ ಅಂತ ಹೇಳೋ ಅಂಥವ್ರು ಕೂಡ ತುಂಬ ತೆಳುವಾಗಿ ತುಂಬ ಚೆನ್ನಾಗಿ ರೊಟ್ಟಿನ ಮಾಡ್ಕೋಬಹುದು. ಆ ಟಿಪ್ಸ್ನೊಂದಿಗೆ ಇವತ್ತು ಸಿಹಿ ಕುಂಬಳಕಾಯಿನ ಬಳಸಿ ರೊಟ್ಟಿನ ಮಾಡ್ತಾ ಇದ್ದೀನಿ. ಇನ್ಯಾಕೆ ತಡ, ಬನ್ನಿ ನೋಡ್ಕೊಂಬರೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಸಿ ಮತ್ತು ನಾರಿನ ಅಂಶ ಹೇರಳವಾಗಿರುವಂತಹ ಸಿಹಿ ಕುಂಬಳಕಾಯಿನ ಬಳಸ್ಕೊಂಡು ಒಂದು ರೊಟ್ಟಿಯನ್ನು ಮಾಡ್ಕೊಳ್ಳೋಣ. ಅದಕ್ಕೆ ನೋಡಿ, ಸ್ವಲ್ಪ ಕಲಸೋದಕ್ಕೆ ಅನುಕೂಲ ಆಗುವಂತಹ ಅಗಲ ಬಾಯಿ ಇರುವಂತಹ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಬೇಸನ್ ಥರ. ಇದಕ್ಕೆ ಒಂದು 2 ಸ್ಪೂನಷ್ಟು ಕಡಲೆಬೇಳೆ ಸೇರಿಸ್ತೀನಿ. ಕಡಲೆಬೇಳೆ ರೊಟ್ಟಿಯಲ್ಲಿ ಸಿಗ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ 1 ಸ್ಪೂನಷ್ಟು ಜೀರಿಗೆ ಸೇರಿಸ್ತೀನಿ. ಜೀರಿಗೆ ಜೀರ್ಣಕ್ರಿಯೆಗೂ ಸಹಾಯ ಮಾಡುತ್ತೆ, ಜೊತೆಗೆ ಅದ್ರ ಫ್ಲೇವರ್ ಕೂಡ ಬಾಯಲ್ಲಿ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಸಣ್ಣಗೆ ಕಟ್ ಮಾಡ್ಕೊಂಡಿರುವಂತಹ ಕರ್ಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಸಣ್ಣ ಕಟ್ ಮಾಡಿರುವಂತಹ ಸ್ವಲ್ಪ ಒಂದು ಸಣ್ಣ ಬಟ್ಲಲ್ಲಿ ಒಂದು ಬಟ್ಲಷ್ಟು ಮೆಂತ್ಯ ಸೊಪ್ಪು ಸೇರಿಸ್ತಾ ಇದ್ದೀನಿ. ಸಣ್ಣ ಕಟ್ ಮಾಡಿರುವಂತಹ ಒಂದು ಬಟ್ಲಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸಿದ್ದೀನಿ. ಮೇಯ್ನ್ ಇಂಗ್ರೀಡಿಯೆಂಟ್ ಆಗಿರುವಂತಹ ಸಿಹಿ ಕುಂಬಳಕಾಯಿ ನೋಡಿ ತುರಿದು ಇಟ್ಕೊಂಡಿದ್ದೀನಿ. ನಾನು ಒಂದು ಕುಂಬಳಕಾಯಿನಲ್ಲಿ ಕಟ್ ಮಾಡಿಕೊಂಡು ಒಂದು 2 ಪೀಸ್ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿರುವಂಥದ್ದು. ಆ 2 ಪೀಸ್ನ ತುರಿದು ಇಟ್ಕೊಂಡಿದ್ದೀನಿ. ಇದರಿಂದ ಒಂದು 4-5 ರೊಟ್ಟಿಗಳಾಗುವಷ್ಟು ಮಾಡ್ಕೊಳ್ತೀನಿ. ಹೆಚ್ಚಿಗೆ ಮಾಡ್ಕೋಬೇಕಂದ್ರೆ ನೀವು ಈ ಕುಂಬಳಕಾಯಿ ತುರಿನ ಇನ್ನೂ ಹೆಚ್ಚಿಗೆ ಮಾಡಿಕೊಂಡು ಸೇರಿಸ್ಕೋಬಹುದು. ಇದಕ್ಕೆ ಸ್ವಲ್ಪ ಹುರಿದಿರೋ ಅಂತಹ ಎಳ್ಳು ಸೇರಿಸ್ತಾ ಇದ್ದೀನಿ. ಬಿಳಿ ಎಳ್ಳು ಕೂಡ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತ್ ಕೂಡ ಒಳ್ಳೆಯದು, ಫ್ಲೇವರ್ ಕೂಡ ಚೆನ್ನಾಗಿ ಸಿಗುತ್ತೆ ಇದು ಸೇರಿಸೋದ್ರಿಂದ. ರುಚಿಗೆ ಅಗತ್ಯ ಇರೋಷ್ಟು ಉಪ್ಪು, ಹಾಗೆಯೇ ಸಿಹಿ ಕುಂಬಳಕಾಯಿ ಸ್ವಲ್ಪ ಸ್ವೀಟಿಶ್ ಆಗಿರುತ್ತಲ್ವ, ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಹಸಿಮೆಣ್ಸಿನ ಪುಡಿ. ಬೇಕಿದ್ದರೆ ಹಸಿಮೆಣಸು ಕೂಡ ಸೇರಿಸ್ಕೋಬಹುದು. ಮೊದಲಿಗೆ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ತೀನಿ. ಹಿಟ್ಟು ಸೇರಿಸಿ ಕಲ್ಸೋಕ್ಕೆ ಮುಂಚೆ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಸ್ವಲ್ಪ ಚೆನ್ನಾಗಿ ಬೆರ್ತಿರುತ್ತೆ. ಆನಂತರ ಹಿಟ್ಟು ಸೇರಿಸಿ ನಾವು ಕಲಿಸ್ಕೋಬಹುದು.
ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ ನಂತರ ಈಗ ಇದಕ್ಕೆ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳೋಣ. ನಾನೊಂದು 4ರಿಂದ 5 ರೊಟ್ಟಿಗಳು ಮಾಡ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ಸೇರಿಸ್ಕೊಳ್ತೀನಿ. ಪ್ರಮಾಣ ಜಾಸ್ತಿ ಬೇಕಾದರೆ ನೀವು ಅಕ್ಕಿ ಹಿಟ್ಟು ಪ್ರಮಾಣ ಮತ್ತು ಆ ತುರಿದಿರೋಂಥ ಕುಂಬಳಕಾಯಿ ಪ್ರಮಾಣನ ಹೆಚ್ಚು ಮಾಡ್ಕೋಬಹುದು. ಎಲ್ಲನೂ ನೀಟಾಗಿ ಕಲಿಸ್ಕೊಳ್ಳೋಣ. ಹಿಂದಿನ ಕಾಲದಲ್ಲಿ ಮನೆಗಳ ಹತ್ರ ಗಿಡಗಳು ಬೆಳೆಸ್ಕೊಳ್ತಾ ಇದ್ರಲ್ವ, ಅದರಲ್ಲಿ ಕುಂಬಳ ಗಿಡನೂ ಇರ್ತಾಯಿತ್ತು. ಕುಂಬಳ ಬಳ್ಳಿ, ಕುಂಬಳಕಾಯಿಗಳನ್ನ ಅವಾಗವಾಗ ಬಳಸ್ತಾ ಇದ್ರು. ಆದರೆ ಇವಾಗ ಕುಂಬಳಕಾಯಿನ ಯೂಸ್ ಮಾಡೋ ಅಂಥ ಇದೇ ಕಡಿಮೆ ಆಗೋಗ್ಬಿಟ್ಟಿದೆ. ಕುಂಬಳಕಾಯಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ವಿಟಮಿನ್ ಸಿ ಇದೆ, ನಾರಿನಂಶ ಅಂತೂ ತುಂಬಾ ಹೆಚ್ಚಾಗಿದೆ, ಡೈಜೆಷನ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅಟ್ಲೀಸ್ಟ್ ವಾರದಲ್ಲಿ ಒಂದು ಸಲ, ಸಾಧ್ಯ ಆಗಿಲ್ಲ ಅಂದರೆ ತಿಂಗಳಲ್ಲಿ ಒಂದು 2-3 ಸಲನಾದರೂ ಕುಂಬಳಕಾಯಿನ ಯೂಸ್ ಮಾಡ್ಕೊಳ್ಬೇಕು. ಸಾಂಬಾರು, ಪಲ್ಯಗಳು ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿಯಾಗಿ ರೊಟ್ಟಿ ಸಹ ಮಾಡ್ಕೋಬೋದು. ನೀಟಾಗೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರನ್ನ ಸೇರಿಸಿ ಕಲಿಸ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಎಷ್ಟು ಬೇಕು ನೋಡಿಕೊಂಡು ಚಿಮ್ಕಿಸ್ಕೊಳ್ತಾ ನಿಧಾನಕ್ಕೆ ಇದನ್ನು ರೊಟ್ಟಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ತೀನಿ. ಈಗಾಗಲೇ ನಾನು ಸಿಹಿ ಕುಂಬಳಕಾಯಿಂದ ಪರೋಟ ಮಾಡಿದ್ದೀನಿ. ಆ ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿದ್ದೀನಿ. ನಿಮಗೆ ಅದು ಇಷ್ಟ ಆದರೆ ನೀವು ಕೂಡ ಒಂದ್ಸಲಿ ನೋಡ್ಕೊಳ್ಳಿ, ಪರೋಟ ಮಾಡ್ಕೊಳ್ಳಿ. ಚೆನ್ನಾಗಿ ನೀಟಾಗಿ ಈ ಥರ ಸ್ವಲ್ಪ ಚೆನ್ನಾಗಿ ಮಿದ್ಯೋದು ಅಂತ ಹೇಳ್ತಾರಲ್ವ, ಆ ಥರ ಸ್ವಲ್ಪ ಚೆನ್ನಾಗಿ ಮಿದ್ದು ಕಲಿಸ್ಕೊಂಡ್ರೆ ರೊಟ್ಟಿಗಳು ಚೆನ್ನಾಗಿ ಬರುತ್ತೆ, ಕಿತ್ತೋಗೋದಿಲ್ಲ, ಸ್ಮೂತಾಗಿ ಚೆನ್ನಾಗಿರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಹಿಟ್ಟು ರೆಡಿ ಇದೆ. ಈಗ ನಾವು ಸೂಪರ್ ಟೇಸ್ಟಿಯಾಗಿರುವಂಥ, ಹೆಲ್ದಿ ಆಗಿರುವಂತಹ ಕುಂಬಳಕಾಯಿ ರೊಟ್ಟಿ ಮಾಡ್ಕೊಳ್ಳೋಣ ಬನ್ನಿ. ಎಲೆ ಮೇಲಾಗಲಿ ಅಥವಾ ಯಾವುದೇ ಬಟರ್ ಪೇಪರ್ ಆಗಲಿ, ಪೇಪರ್ ಮೇಲೆ ರೊಟ್ಟಿನ ತಟ್ಟಿ ಅದನ್ನು ಮತ್ತೆ ಹೆಂಚು ಮೇಲೆ ಹಾಕೋ ಅಷ್ಟೊತ್ತಿಗೆ ಅದು ಕಿತ್ತೋಗುತ್ತೆ, ರೊಟ್ಟಿ ಮಾಡೋಕ್ಕೆ ನೀಟಾಗಿ ಬರ್ತಾ ಇಲ್ಲ ಅನ್ನೋರು ನೀವು ಆರಾಮಾಗಿ ಈ ಟ್ರಿಕ್ನ ಯೂಸ್ ಮಾಡಿ ಸುಲಭವಾಗಿ ರೊಟ್ಟಿ ಮಾಡ್ಕೋಬೋದು. ನೋಡಿ, ತವಾ ತಗೊಂಡಿದ್ದೀನಿ, ಅದನ್ನು ಸ್ಟವ್ ಮೇಲೆ ಏನಿಟ್ಟಿಲ್ಲ, ಹಾಗೇನೆ ಅದನ್ನ ತಣ್ಣಗಿದೆ, ಕೂಲಾಗಿದೆ, ಬಿಸಿನೂ ಕೂಡ ಮಾಡ್ಕೊಂಡಿಲ್ಲ. ಈಗ ಇದಕ್ಕೆ ನೀಟಾಗಿ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಮಾಡ್ಕೊಂಡಿರೋ ಅಂಥ ಹಿಟ್ಟಲ್ಲಿ ಒಂದು ರೊಟ್ಟಿ ಆಗೋಷ್ಟು ಉಂಡೆ ತಗೊಂಡು ನೋಡಿ ನೀಟಾಗಿ ಈ ಥರ ತಟ್ಕೋಬೇಕು. ಹೆಂಚ್ ಮೇಲೆ ಇಟ್ಟಾಗ ಬಿಸಿ ಬಿಸಿ ಆಗಿರುವಾಗ ತಟ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಬಿಗಿನಿಂಗಲ್ಲಿ ಈ ಥರ ಮಾಡ್ಕೊಳ್ಬೋದು, ರೊಟ್ಟಿ ಚೆನ್ನಾಗಿ ಬರುತ್ತೆ, ಏನೂ ತೊಂದರೆ ಇಲ್ಲ.
ತೆಳ್ಳಕ್ಕೆ ಈ ಥರ ನೀಟಾಗಿ ರೊಟ್ಟಿನೆಲ್ಲ ತಟ್ಕೊಂಡ್ಮೇಲೆ ನೋಡಿ, ಈ ಥರ ಸ್ವಲ್ಪ ಹೋಲ್ಸ್ ಮಾಡ್ಕೋಬೇಕು. ಈ ಥರ ಹೋಲ್ಸ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಂದರೆ ರೊಟ್ಟಿ ಚೆನ್ನಾಗಿ ಬೇಯುತ್ತೆ ಎಲ್ಲ ಕಡೆ. ಮತ್ತು ಇನ್ನೊಂದೇನೆಂದರೆ ಹಾಗೇನೆ ಇಟ್ಟಾಗ ರೊಟ್ಟಿ ಸ್ವಲ್ಪ ಮಧ್ಯೆ ಉಬ್ಕೊಂಡ್ಬಿಡುತ್ತೆ. ಮಧ್ಯೆ ಯಾವುದೇ ಹೆಂಚಾಗಲಿ ತವಾಗಲಿ ಸ್ವಲ್ಪ ಮಧ್ಯೆ ತೆಳುವಾಗಿರುತ್ತೆ. ಕಾವು ಚೆನ್ನಾಗಿ ಬಂದಾಗ ಮಧ್ಯೆ ಬೇಗ ಬೆಂದು ಉಬ್ಕೊಂಡಂಗೆ ಆಗ್ಬಿಡುತ್ತೆ. ಸೊ ನೀವು ಈ ಥರ ಹೋಲ್ಸ್ ಮಾಡ್ಕೊಂಡಾಗ ಅದು ಮಧ್ಯೆ ಉಬ್ಕೊಳ್ಳೋದಿಲ್ಲ, ಚೆನ್ನಾಗಿ ರೊಟ್ಟಿ ನೀಟಾಗಿ ಎಲ್ಲ ಕಡೆ ಒಂದೇ ಸಮ ಬೇಯುತ್ತೆ. ಈಗ ಇದನ್ನು ಸ್ಟವ್ ಮೇಲೆ ಪ್ಲೇಸ್ ಮಾಡ್ಕೊಳ್ತೀನಿ. ಈಗ ಸ್ಟವ್ ಹಚ್ಕೊಂಡಿದ್ದೀನಿ. ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ನೀಟಾಗಿ ಇವಾಗ ಬೇಯಿಸ್ಕೊಳ್ತೀನಿ. ನೋಡಿ, ಲಿಡ್ ತೆಗ್ದಿದ್ದೀನಿ, ಎಷ್ಟು ಚೆನ್ನಾಗೆಲ್ಲ ಬೆಂದಿದೆ ನೋಡಿ ರೊಟ್ಟಿ. ಈಗ ಇನ್ನೊಂದು ಕಡೆನೂ ಬೇಯಿಸ್ಕೊಳ್ಳೋಣ. ಎರಡೂ ಕಡೆ ತಿರುಗಿಸಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೂಪರ್ ಟೇಸ್ಟಿ ಆಗಿರುವಂತಹ ಕುಂಬಳಕಾಯಿ ರೊಟ್ಟಿ ಇನ್ನೇನು ರೆಡಿ ಆಗುತ್ತೆ. ನೀವು ಸಹ ಈ ಥರ ಕುಂಬಳಕಾಯಿ ರೊಟ್ಟಿನ ಮನೇಲಿ ತಪ್ಪದೇ ಮಾಡ್ಕೊಳ್ಳಿ. ಯಾಕೆಂದರೆ ಕುಂಬಳಕಾಯಿಂದ ನಮ್ಮ ದೇಹಕ್ಕೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ಮಿಸ್ ಮಾಡದೆ ಕುಂಬಳಕಾಯಿಂದ ಹಲವಾರು ಡಿಶಸ್ಗಳಿದ್ದಾವೆ, ನೀವು ಮಾಡ್ಕೊಳ್ಳಿ. ಈ ರೊಟ್ಟಿನಂತೂ ಖಂಡಿತ ಮಿಸ್ ಮಾಡ್ಕೋಬೇಡಿ.
ನೋಡಿ ಫ್ರೆಂಡ್ಸ್, ಸೂಪರ್ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂತಹ ಕುಂಬಳಕಾಯಿಂದ ಮಾಡಿರುವಂತಹ ರೊಟ್ಟಿ ರೆಡಿಯಾಗಿದೆ. ನೀವು ಸಹ ಈ ರೀತಿ ರೊಟ್ಟಿ ಮಿಸ್ ಮಾಡದೆ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ಈ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ.